ಕೊಲೆಗೆ ಸಂಚನ್ನ ರೂಪಿಸಿದ್ದ ಆರು ಜನರ ಬಂಧನ ಕೇಸ್ ಮಾಹಿತಿ ಬಿಚ್ಚಿಟ್ಟ ಪೊಲೀಸ್ ಆಯುಕ್ತರು. ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಅನುಮಾನಾಸ್ಪದವಾಗಿ ಕೊಲೆಗೆ ಸಂಚನ್ನ ರೂಪಿಸಿ ಅಡ್ಡಾಡುತ್ತಿದ್ದ ಆರು ಜನ ಆರೋಪಿಯನ್ನ ಒಳಗೊಂಡು ಕೃತ್ಯಕ್ಕೆ ಬಳಸಿದ ವಾಹನ ಹಾಗೂ ಮಾರಕಾಸ್ತ್ರಗಳನ್ನ ಪೊಲೀಸರು ವಶಪಡಿಸಿಕೊಳ್ಳಲಾಗಿದೆ ಅಂತ ಹೇಳಿ ಪೊಲೀಸ್ ಆಯುಕ್ತರಾಗಿರುವಂತಹ ರೇಣುಕಾ ಸುಕುಮಾರ್ ಅವರು ತಿಳಿಸಿದ್ದಾರೆ. ಹಳೆ ಹುಬ್ಬಳ್ಳಿಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುದ್ದಿಗೋಷ್ಠಿಯನ್ನ ನಡೆಸಿ ಮಾತನಾಡಿದ ಇವರು, ಅಪ್ರಾಪ್ತ ಬಾಲಕನ ಸೇರಿ ಹಳೆ ಹುಬ್ಬಳ್ಳಿಯ ನಿವಾಸಿಗಳಾಗಿರುವಂತಹ ಮಂಜುನಾಥ್, ಪವನ್, ವಿನಾಯಕ್, ನಾಗರಾಜ್, ರಾಜಪ್ಪ ಬಂಧಿತ ಆರೋಪಿಗಳಾಗಿದ್ದು, ಇನ್ನೋರ್ವ ಆರೋಪಿ ಗಣೇಶ್ ಎಂಬಾತ ತಲೆಮರೆಸಿಕೊಂಡಿದ್ದಾನೆ ಅಂತ ಹೇಳಿದ್ದಾರೆ. ಹಳೆ ವೈಷಮ್ಯದ ಹಿನ್ನೆಲೆಯಲ್ಲಿ ಹಳೆ ಹುಬ್ಬಳ್ಳಿ ಸಿಕ್ಕಾಲಗಾರ ಓಣಿಯ ನಿವಾಸಿ ದೀಪಕ್ ಧಾರವಾಡ ಎಂಬಾತನನ್ನ ಕೊಲೆ ಮಾಡಲು ಸಂಚನ್ನ ರೂಪಿಸಲಾಗಿತ್ತು. ಈ ಕುರಿತಂತೆ ಜೂನ್ ಹತ್ತೊಂಬತ್ತರಂದು ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲೆ ಮಾಡಲಾಗಿತ್ತು.
ತಾರೀಕು ರಾತ್ರಿ ನಮಗೆ ಒಂದು ಇನ್ಪುಟ್ ಸಿಗುತ್ತೆ. ಒಂದು ಟೀಮು ಸಂಶಯ ಸಂಶಯಾಸ್ಪದವಾಗಿ ಓಡಾಡ್ತಾ ಇದ್ದಾರೆ. ಸಿದ್ಧಾರೂಢ ಮಠ ಏನಿದೆ ಅಲ್ಲಿ ಆ ಏರಿಯಾಗೆ ಸುತ್ತಮುತ್ತಲಿನಲ್ಲಿ ಒಂದು ಟೀಮು ಓಡಾಡ್ತಾ ಇದೆ. ಇವರು ಏನೋ ಒಂದು ಕಾಗ್ನಿಸಬಲ್ ಅಫೆನ್ಸ್ ಅಂತ ಏನು ಹೇಳ್ತೀವಿ, ಇದು ದೊಡ್ಡ ದೊಡ್ಡ ಅಪರಾಧ ಮಾಡುವ ಥರ ಇವರು ಕಾಣ್ತಾ ಇದ್ದಾರೆ ಅಂತ ಹೇಳಿ ಒಂದು ಇನ್ಪುಟ್ ಸಿಗುತ್ತೆ. ಈ ಸುರೇಶ್ ಎಲ್ಲೂರು ಮತ್ತು ಅವರ ಎ ಸಿ ಪಿ ಚಿಕ್ಕಮಠ ಅವರಿಗೆ ನಾವು ಮಾಹಿತಿ ನೀಡ್ತೀವಿ. ಇವರು ನಮ್ಮ ಮಫ್ಟಿ ಸಿಬ್ಬಂದಿಯನ್ನು ಹಾಕ್ಕೊಂಡು ಅಲ್ಲಿ ಸತತವಾಗಿ ಆಲ್ಮೋಸ್ಟ್ ಟೂ ತ್ರೀ ಅವರ್ಸ್ ಅವರು ಆ ಕಡೆ ಓಡಾಡ್ತಾರೆ. ಓಡಾಡಿದಾಗ ಒಂದು ಟೀಮು ಸಿಗುತ್ತೆ. ಮೊದಲು ಒಂದು ಇಬ್ಬರು ಸಿಗ್ತಾರೆ. ಅವ್ರನ್ನ ಕರ್ಕೊಂಬಂದು ಅವರಿಗೆ ನಾವು ಎನ್ಕ್ವೈರಿ ಮಾಡಿದಾಗ ಗೊತ್ತಾಗುತ್ತೆ, ಒಂದು ಏಳು ಜನರ ತಂಡ ಒಬ್ಬ ವ್ಯಕ್ತಿಯನ್ನು ಮರ್ಡರ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಅವರು ಪ್ರಿಪರೇಷನ್ಸ್ ಮಾಡಿಕೊಂಡು ಆಲ್ರೆಡಿ ಅಮೆಝಾನಲ್ಲಿ ಅಮೆಝಾನಲ್ಲಿ ಚಾಕುವನ್ನು ಆರ್ಡರ್ ಮಾಡಿ ತಗೊಂಡು ಈ ಒಂದು ಈ ಒಬ್ಬ ವ್ಯಕ್ತಿಯನ್ನು ಕೊಲೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವರೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಓಡಾಡ್ತಿದ್ರು ಅಂತ ಹೇಳಿ ನಮ್ಮ ಗಮನಕ್ಕೆ ಬರುತ್ತೆ. ಆ ಏಳು ಜನರಲ್ಲಿ ಆರು ಜನರನ್ನ ಈಗಾಗಲೇ ನಾವು ಅರೆಸ್ಟ್ ಮಾಡಿದ್ದೀವಿ. ಅದರಲ್ಲಿ ಒಬ್ಬ ಮೈನರ್ ಹುಡುಗ ಸೇರಿ ಇನ್ನು ಐದು ಜನ ಅರೆಸ್ಟ್ ಆಗಿದ್ದಾರೆ. ಅವರ ವಿವರ: ಮಂಜುನಾಥ್ ತಂದೆ ಪರಶುರಾಮ್, ಇಪ್ಪತ್ತೊಂದು ವರ್ಷ, ಆಟೋ ಚಾಲಕ. ಪವನ್ ತಂದೆ ಗಬ್ಬೂರ್, ಇಪ್ಪತ್ತೆರಡು ವರ್ಷ, ಪ್ಲಂಬಿಂಗ್ ಕೆಲಸ. ವಿನಾಯಕ್ ತಂದೆ ಪರಶುರಾಮ್, ಇಪ್ಪತ್ತು ವರ್ಷ, ಹಣ್ಣಿನ ವ್ಯಾಪಾರ. ನಾಗರಾಜ್ ತಂದೆ ಕಾಶಿನಾಥ್, ಐವತ್ತೊಂಬತ್ತು ವರ್ಷ, ಮಟನ್ ವ್ಯಾಪಾರ. ರಾಜಪ್ಪ ತಂದೆ ರಾಮಪ್ಪ ಹನುಮನಲ್ಲಿ, ಇಪ್ಪತ್ತೆಂಟು ವರ್ಷ, ಹಣ್ಣಿನ ವ್ಯಾಪಾರ. ಓರ್ವ ಕಾನೂನು ಸಂಘರ್ಷಕ್ಕೆ ಒಳಗಾದ ಬಾಲಕ, ಮೈನರ್ ಹುಡುಗ. ಆಮೇಲೆ ಗಣೇಶ್ ತಂದೆ ನಾಗರಾಜು, ಆನಂದ್ ನಗರ್ ನಿವಾಸಿ. ಇವನು ಇವನು ತಲೆ ಮರೆಸ್ಕೊಂಡು ಕೊಂಡಿರುವಂತಹ ಆರೋಪಿ ಏಳನೇವನು ಗಣೇಶ್ ಅಂತ ಹೇಳಿ. ಉಳ್ಕಿದ್ದ ಆರು ಜನರನ್ನ ನಾವು ಈಗಾಗಲೇ ಅರೆಸ್ಟ್ ಮಾಡಿದ್ದೀವಿ. ಅವರ ಕಡೆಯಿಂದ ಎರಡು ತಲ್ವಾರ್, ಒಂದು ಆಟೋ ಮತ್ತು ಎರಡು ಚಾಕು ತಗೊಂಡಿದ್ದೀವಿ. ಸೆಕ್ಯೂರ್ ಮಾಡಿಕೊಂಡು ಎರಡು ಬೈಕ್ ತಗೊಂಡು ನಾವು ಈಗಾಗಲೇ ಓಲ್ಡ್ ಹುಬ್ಳಿಯಲ್ಲಿ ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ.
ಯಾರನ್ನ ಇವ್ರು ಮಾಡ್ಲಿಕ್ಕೆ ಹೊರಟಿದ್ರು?
ಇವರು ಎನ್ಕ್ವೈರಿಯಲ್ಲಿ ದೀಪಕ್ ದೀಪಕ್ ಧಾರವಾಡ ಅಲ್ಲ, ದೀಪಕ್ ಧಾರವಾಡ ಅನ್ನೋ ವ್ಯಕ್ತಿಗೆ ಇವರಿಗೆ ಈ ಮೇಯ್ನ್ ಆರೋಪಿ ಏನಿದ್ದಾನೆ ಗಣೇಶ್, ಇವನಿಗೆ ಬಂದ್ಬಿಟ್ಟು ವೈಷಮ್ಯ ಇರುತ್ತೆ. ಆ ನಿಟ್ಟಿನಲ್ಲಿ ಏನಾದರೂ ಮಾಡಿ ಇವನಿಗೆ ಮುಗಿಸ್ಲೇಬೇಕು ಅಂತ ಹೇಳಿ ಇವರು ಸಂಚು ರೂಪಿಸ್ತಾರೆ. ಸಂಚು ರೂಪಿಸಿದಾಗ ಇವನು ಗಣೇಶ್ ಅನ್ನೋನು ಏನು ಮಾಡ್ತಾನೆ, ಈ ಟೀಮನ್ನು ಈ ಟೀಮನ್ನು ರೆಡಿ ಮಾಡ್ಕೋತಾನೆ. ಈ ಕಾನೂನು ಸಂಘರ್ಷಕ್ಕೆ ಒಳಗಾಗಿರುವ ಬಾಲಕನ ಸೇರಿಸಿ ಆರು ಜನ, ಅಂದರೆ ಈ ಮೇಯ್ನ್ ಆರೋಪಿ ಸೇರಿ ಒಟ್ಟು ಏಳು ಜನ ಟೀಮ್ ಮಾಡಿಕೊಂಡು ಹತ್ತೊಂಬತ್ತನೇ ತಾರೀಕು ಲೇಟ್ ನೈಟ್ಸಲ್ಲಿ ಮರ್ಡರ್ ಮಾಡಬೇಕು ಅಂತ ಹೇಳಿ ಅವ್ರದ್ದು ಪ್ಲ್ಯಾನ್ ಇರುತ್ತೆ.
ಪ್ರಕರಣವನ್ನ ಬೆನ್ನತ್ತಿದ ಪೊಲೀಸರು ಕ್ಷಿಪ್ರ ಕಾರ್ಯಾಚರಣೆಯನ್ನ ನಡೆಸಿ ನಗರದ ತಿಮ್ಮಸಾಗರ ಓಣಿಯಲ್ಲಿ ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಹೇಳಿದ್ದಾರೆ. ಘಟನೆಯ ಕೃತ್ಯಕ್ಕೆ ಬಳಸಿರುವಂತಹ ಎರಡು ಬೈಕ್, ಆಟೋ ರಿಕ್ಷಾ, ಎರಡು ತಲ್ವಾರ್ ಹಾಗೂ ಎರಡು ಚಾಕುಗಳನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದು ತನಿಖೆ ತೀವ್ರಗೊಳಿಸಿದ್ದಾರೆ. ಹಳೆಯ ವೈಷಮ್ಯ ಹಾಗೂ ಹಣಕಾಸಿನ ವ್ಯವಹಾರದ ಹಿನ್ನೆಲೆಯಲ್ಲಿ ದೀಪಕ್ ಧಾರವಾಡ್ ಹಾಗೂ ಗಣೇಶ್ ಎಂಬಾತನ ನಡುವೆ ನಡೆದಿತ್ತು. ಹೀಗಾಗಿ ಹೀಗಾಗಿ ದೀಪಕ್ನನ್ನ ಮುಗಿಸಲು ಏಳು ಮಂದಿ ತಂಡವನ್ನ ಗಣೇಶ್ ರೂಪಿಸಿ ಕೊಲೆ ಸಂಚನ್ನ ಮಾಡಿದ್ದ ಅಂತ ಹೇಳಲಾಗ್ತಾ ಇದೆ. ಜೂನ್ ಹತ್ತೊಂಬತ್ತರಂದು ರಾತ್ರಿ ಸಿದ್ದಾರೂಢ ಮಠದ ಬಳಿಯಲ್ಲಿ ತಂಡವೊಂದು ಸಂಶಯಾಸ್ಪದವಾಗಿ ಓಡಾಡುತ್ತಿರುವಂತಹ ಮಾಹಿತಿ ಲಭ್ಯವಾಗಿತ್ತು. ಇನ್ಸ್ಪೆಕ್ಟರ್ ಸುರೇಶ್ ಯಳ್ಳೂರ್ ನೇತೃತ್ವದ ತಂಡ ಕಾರ್ಯಾಚರಣೆಯನ್ನ ನಡೆಸಿ ಮೂವರನ್ನ ಬಂಧಿಸಿತ್ತು. ಅವರನ್ನ ವಿಚಾರಣೆ ನಡೆಸಿದಾಗ ಕೊಲೆಗೆ ಸಂಚನ್ನ ರೂಪಿಸುವುದಾಗಿ ತಿಳಿಸಿದ್ದು, ತಂಡದಲ್ಲಿ ಏಳು ಜನರು ಇರುವುದಾಗಿ ಬಾಯ್ಬಿಟ್ಟಿದ್ರು. ಆರೋಪಿ ಗಣೇಶ್ ತಲೆಮರೆಸಿಕೊಂಡಿದ್ದು, ಉಳಿದ ಆರೋಪಿಯನ್ನ ಬಂಧನ ಮಾಡಲಾಗಿದೆ ಅಂತ ಅವರು ಮಾಹಿತಿಯನ್ನ ನೀಡಿದ್ದಾರೆ.